ಮಾಲಿಕೆ ಎರಡು ಪುಸ್ತಕ ಪರಿಚಯ ಮೂವತ್ತೆಂಟು ತಿಂಗಳ ವಿಶೇಷ ಕಾಡು ಆಧಾರಿತ ಕಾದಂಬರಿ ಪುಸ್ತಕದ ಹೆಸರು ಕೆನ್ನಾಯಿಯ ಜಾಡಿನಲ್ಲಿ ಲೇಖಕರು ಕೃಪಾಕರ ಸೇನಾನಿ ಅಭಿಪ್ರಾಯ ಸ್ವಪ್ನವಂಶಿ ಓದುತ್ತಿರುವವರು ಥಳಿ ಲೇಖಕರು ಕಾಡಿನಲ್ಲಿ ಅಲೆಯುವಾಗಿನ ಅನುಭವಗಳ ಬಿಡಿಬಿಡಿ ಲೇಖನಗಳ ಸಂಗ್ರಹವಿದು ಕೆಲವೊಂದು ಬರಹಗಳನ್ನು ಪತ್ರಿಕೆಗಳಲ್ಲಿ ಓದಿದ ಪರಿಚಯವಿದ್ದರೂ ಪುಸ್ತಕದ ಹೆಸರನ್ನು ನೋಡಿ ಕೇವಲ ಕಾಡು ನಾಯಿಗಳ ಬಗ್ಗೆ ಬರೆದ ಪುಸ್ತಕವೆಂದು ಏಕನ್ನಿಸಿತೋ ತಿಳಿಯದು ಇಲ್ಲಿ ಆನೆಗಳ ಬಗ್ಗೆ ಕಾಜಾಣ ಹಕ್ಕಿಗಳ ಬಗ್ಗೆ ಕಡವೆ ಜಿಂಕೆಗಳ ಬಗ್ಗೆ ಹುಲಿಯ ಬಗ್ಗೆ ಚಿರತೆಯ ಬಗ್ಗೆ ಕಾಡಿನಲ್ಲಿ ಅವರಿಗೆ ಸಹಾಯಕರಾಗಿ ನಿಂತ ಚೆನ್ನ ಬೊಮ್ಮರ ಬಗ್ಗೆ ಮುಖ್ಯವಾಗಿ ಕಾಡಿನ ದಟ್ಟತೆ ಅದರ ವಿಸ್ತಾರ ಕಾಡಿನ ನೈಜ ಸೌಂದರ್ಯ ದುರ್ಗಮ ಕಾಡುಗಳ ಭಾಗವಾಗಿರುವ ನಡುವಿನ ಬಯಲುಗಳ ಬಗ್ಗೆಯೂ ವಿಚಾರಗಳಿವೆ ಮಾರಾ ಮುದುಮಲೈ ಆನೆ ಮಾವುತನ ಲೇಖನವನ್ನು ಹಿಂದೊಮ್ಮೆ ಓದಿದಾಗಿನಿಂದ ಇವರ ಇನ್ನಿತರ ಬರಹಗಳನ್ನು ಓದಬೇಕೆಂದಿತ್ತು ಬರಿಯ ಪ್ರಾಣಿಗಳ ಬಗ್ಗೆಯಷ್ಟೇ ಅಲ್ಲದೆ ಕಾಡಿನ ಚಿತ್ರಣವನ್ನು ಕಟ್ಟಿಕೊಡುವ ಪ್ರಯತ್ನದೊಂದಿಗೆ ಅವರ ಅನೇಕ ವರ್ಷಗಳ ಕಾಡಲೆದಿದ್ದ ಅನುಭವವನ್ನು ಜೊತೆಗಿರಿಸಿ ನಡೆಯುತ್ತಿದ್ದ ಪ್ರತಿ ಹೆಜ್ಜೆಯನ್ನು ಅಕ್ಷರಕ್ಕಿಳಿದ ಪ್ರಬುದ್ಧತೆಗೆ ಅಚ್ಚರಿಯೂ ಸಹ ದೂರದಿಂದ ಕಾಡನ್ನು ನೋಡಿ ಅನುಭವಿಸುವುದಕ್ಕೂ ಕಾಡಿನಲ್ಲಿ ಸುತ್ತಾಡಿ ಕೇವಲ ಪ್ರವಾಸಿಗರಂತೆ ಅರ್ಥೈಸುವುದಕ್ಕೂ ಮೀರಿ ಕಾಡಿನಲ್ಲೇ ಕಾಡಿನ ಭಾಗವೇ ಆಗಿ ಕಾಡಿನ ಬಗ್ಗೆ ಬರೆಯುವುದಿದೆಯಲ್ಲ ಅದು ನಿಜವಾದ ದೃಷ್ಟಿ ನಿಶಬ್ದವನ್ನಷ್ಟೇ ಉಸಿರಾಗಿಸಿಕೊಂಡ ಕಾಡು ಹೇಳುವ ಕಥೆಗಳಲ್ಲಿ ತಮ್ಮ ಅನುಭವಕ್ಕೆ ಬಂದವನ್ನು ಹೇಳುತ್ತಾ ಸಾಗುತ್ತಾರೆ ಕಾಡಿನ ಜಾಡಿನಲ್ಲಿ ಮೂಡಿದ ಹೆಜ್ಜೆಗಳ ಅಧ್ಯಯನ ಅದರಲ್ಲಿ ಆತುರ ಧಾವಂತಗಳ ಲೆಕ್ಕಾಚಾರ ಹೀಗೆ ಅಂದಾಜಿಗೆ ಸಿಗದ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳ ಮೇಲೆ ಸಂಶೋಧನೆ ಯಾವುದೋ ಪ್ರಾಣಿಯನ್ನು ಹಿಂಬಾಲಿಸ ಹೊರಟು ದಾರಿಯಲ್ಲಿ ಮತ್ಯಾವುದೋ ಪ್ರಾಣಿ ಅವರ ಗಮನವನ್ನು ಹಿಡಿದಿರಿಸಿ ಅದರ ಹಿಂದೆ ಹೋಗಬೇಕಾದ ಕುತೂಹಲಗಳನ್ನು ಅವರ ಮಾತಿನಲ್ಲೇ ಓದಬೇಕು ಅದು ರೋಚಕವೆನಿಸುವಂತೆ ಇಡೀ ಪುಸ್ತಕದಲ್ಲಿ ಕೆಲವು ಲೇಖನಗಳು ತಮಾಷೆಯಾಗಿದ್ದರೆ ಆನೆಗಳ ಕುರಿತಾದ ಬರಹ ಅವುಗಳ ಅಂತರಾಳಕ್ಕಿಳಿದು ಅರ್ಥ ಮಾಡಿಕೊಂಡಂಥವು ಹುಲಿಯ ಜಾಡಿನಲ್ಲಿ ಲೇಖನವಂತೂ ರೋಚಕವೆನಿಸಿತ್ತು ಇಡೀ ಪುಸ್ತಕವೇ ಕಣ್ಣಿಗೆ ಕಾಣದ ಕೊಂಡಿಗಳನ್ನು ಸೇರಿಸುತ್ತಾ ಜೀವ ಪರಿಸರದ ಅದ್ಭುತ ಸೃಷ್ಟಿಯನ್ನೇ ಮುಂದಿಡುತ್ತದೆ ನೀವು ಕೂಡ ಪರಿಸರ ಪ್ರೇಮಿಯಾಗಿದ್ದರೆ ಪುಸ್ತಕ ಓದಿಲ್ಲದಿದ್ದರೆ ಓದಿ ನೋಡಿ ಹಿಂದೊಮ್ಮೆ ಓದಿದ್ದರೆ ಮತ್ತೊಮ್ಮೆ ಮೆಲುಕು ಹಾಕಿ ಧನ್ಯವಾದಗಳು